ಅಯ್ಯೋ ದೇವ್ರೆ, ನಿಮ್ಗೇನೋ ತಲೆ ಸರಿ ಇಲ್ವೇನೋ?
ಅಯ್ಯೋ ದೇವರೇ ಅಲ್ಲ ಸರ್, ಯಾವ ಹುಡುಗಿ ಕೈಲಿ ಎಳ್ಳು ಪ್ಯಾಕೆಟ್ ಕೊಟ್ಟು ಕಳಿಸ್ತಿದ್ದೀರಾ?
ಪುಷ್ಪ ಅಂತ ಅಂದ್ಬಿಟ್ಟು ಹೇಳಲಿಲ್ವಾ? ಈಗ ನನಗೆ ಯಾವ ಮನೆಯವ್ರು ಈ ಥರ ಮಾಡಿರೋದು ಅಂತ ಬೇಕು.
ಹಾಂ
ನಮ್ಮನೇನೇ ಇದು ಮಾಡ್ಕೊಂಡು ಪಾಯಿಂಟ್ ಮಾಡ್ಕೊಂಡು ಮಾಡಿರೋದು ಬೇಕು ಬೇಕು ಅಂತಾನೆ.
ಹಾಂ ಹಾಂ
ಇವಾಗ ಅಲ್ಲಿ ಬಿದ್ದೋದ್ರೆ ಆ ವಯಸ್ಸಲ್ಲಿ ಪುನಃ ಅಲ್ಲಿ ಬರ್ತದೆ ಅವ್ರೆ.
ಹಾಂ ಬರಲ್ಲ, ನಾವೇನು ಮಾಡೋದು ಸರ್ ಅದಕ್ಕೆ? ಅವ್ರು ತಿಂದು ಅವ್ರು ಅಲ್ಲಿ ಮುರಿದು ಹೋದ್ರೆ ನಾನೇನು ಮಾಡಲಿ?
ಅಯ್ಯೋ ನಿಮ್ಮ ಬಾಯ್.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.
Hello,
hello, ಅದ್ಯಾರು ಲೀಲಾವತಿ ಅವರ ಮಾತಾಡೋದು?
ಹಾಂ, ಲೀಲಾವತಿನೇ ಸರ್.
ಎಲ್ಲಿದ್ದೀರಾ ಇವಾಗ ನೀವು?
ಸರ್ ಮನೇಲಿ ಇದ್ದೀನಿ ಸರ್.
ಎಷ್ಟೋ ತನಕ ಇರ್ತೀರಾ ಮನೆಯಲ್ಲೇ?
ಯಾಕೆ ಸರ್ ಎಲ್ಲೂ ಹೋಗಲ್ಲ ಸರ್, ಮನೆಗೆ ಇರ್ತೀವಿ. ಯಾಕೆ ಸರ್?
ಈಗ ಒಂದು ಅರ್ಧ ಗಂಟೆಲಿ ನಮ್ಮ ಹುಡುಗಿ ಬರ್ತಾಳೆ, ಪುಷ್ಪ.
ಯಾರು? ಯಾವ ಸಂಘದವ್ರು ಸರ್ ಅದು?
ಹೇಳ್ತಾಳೆ ಎಲ್ಲ ಅವಳೇನೆ. ಆ ಒಂದು 10-12 ಪ್ಯಾಕೆಟು ಎಳ್ಳು ತತ್ತಾಳೆ, ಅದೇ ಎಳ್ಳು ಬೆಲ್ಲ.
ಹಾಂ, ಎಳ್ಳು. ಹಾಂ,
ಅದರಲ್ಲಿ ನಿಮ್ಮನೇದು ಯಾವುದು ಅಂತ ಅಂದ್ಬಿಟ್ಟು ಅದ್ರ ಮೇಲೆ ಬರೆದ್ಬಿಟ್ಟು ನಿಮ್ಮ ಹೆಸರು ಬರೆದ್ಬಿಟ್ಟು ಲೀಲಾವತಿ ಅಂತ ಹಾಕ್ಬಿಟ್ಟು ಕಳಿಸಿ ಒಂಚೂರು.
ಯಾವ ಬ್ಯಾಂಕವರು ಅಂತ ಗೊತ್ತಾಗಿಲ್ಲ ನನಗೆ.
ಹೇಳ್ತೀನಿ ಯಾವ ಬ್ಯಾಂಕು ಎಲ್ಲಿದು ಅಂತ.
ಹಾಂ,
ಸ್ವಲ್ಪ ನನಗೆ ಇದು ಮಾಡಿಬಿಟ್ಟು ಕಳಿಸಿ, ನನಗೆ ಯಾರು ಅಂತ ಗೊತ್ತಾಗಬೇಕು ಇವತ್ತು.
ಏನು ಯಾರು ಅಂತ ಗೊತ್ತಾಗಬೇಕು ಅಂದ್ರೆ ಏನು ಅಂತ ಗೊತ್ತಿಲ್ಲ ಸರ್ ನನಗೆ.
ಇಲ್ಲ ಇವರೇ, ಹಬ್ಬ ಮಾಡಿ ನಮಗೂ ಖುಷಿನೇ, ನಾವು ಈ ಥರ ಮಾಡ್ತೀವಿ, ಎಳ್ಳು ಬೆಲ್ಲ ಎಲ್ಲ ಬೀರ್ತೀವಿ.
ಹಾಂ ಹಾಂ, ಖುಷಿ. ಹಾಂ,
ಈ ಥರ ಎಲ್ಲ ಮಾಡೋಕ್ಕೋಗಲ್ಲ ನಾವು ಯಾರಿಗೂ.
ಅದೇ ಯಾವ ಬ್ಯಾಂಕವರು ಅಂತ ಹೇಳಿ ಸರ್, ನಮಗೇನು ಗೊತ್ತು?
ಅದಕ್ಕೆ ಹೇಳ್ತಾ ಇದ್ದೀನಲ್ಲ ಫಸ್ಟ್.
ಆಕ್ಸಿಸ್ ಬ್ಯಾಂಕವರ ಇದು ಉಜ್ಜೀವನ್ ಬ್ಯಾಂಕವರ ಅಂತ ಗೊತ್ತಾಗಬೇಕು ನಮಗೆ.
ಏನಕ್ಕೆ
ಎಳ್ಳು ಕೊಟ್ಟು ಕಳಿಸ್ತೀನಿ ಅಂದರೆ ಅದೇ ಎಳ್ಳು ಪ್ಯಾಕೆಟ್ ಕೊಟ್ಟು ಕಳಿಸ್ತೀನಿ ಒಂದು ಹುಡುಗಿ ಕೈಲಿ ಅಂತೀರಲ್ಲ, ಯಾರು ಅಂತಲೇ ಗೊತ್ತಿಲ್ವಲ್ಲ ನನಗೆ.
ತಿನ್ನಕ್ಕೆ?
ನನ್ನ ಹೆಸ್ರು ಹೆಂಗೆ ಗೊತ್ತಾಯ್ತು ನಿಮಗೆ?
ನಿಮ್ಗೆ ಹೆಸ್ರಿಕ್ಕಿಲ್ವಾ ಹಂಗಾರೆ?
ಅಯ್ಯೋ, ಹೆಸ್ರು ಇಟ್ಟವ್ರೆ ಸರ್, ಇಲ್ಲ ಅಂತ ಹೇಳಲಿಲ್ಲ.
ಹ್ಞೂ.
ನಮ್ಮ ಬ್ಯಾಂಕಲ್ಲಿ ಜೆಂಟ್ಸ್ ಏನು ಮಾಡಲ್ವಲ್ಲ, ಉಜ್ಜೀವನಲ್ಲಿ ಮೇಡಮ್ ಅವ್ರು ಮಾಡ್ತಾರೆ ನನಗೆ.
ಅಲ್ಲಪ್ಪ, ನಿಮ್ಗೇನು ಬ್ಯಾಂಕಲ್ಲಿ ಲೋನ್ ಕೊಡೋಕ್ಕೋ ಇದಕ್ಕೋ ಮಾಡ್ತಾಯಿಲ್ಲ ಇಲ್ಲಿ. ನೆನ್ನೆ ತುಂಬ ಜನ ನಮ್ಮ
ಅಲ್ಲ, ಯಾವುದೋ ಹುಡುಗಿ ಕೈಲಿ ಎಳ್ಳು ಪ್ಯಾಕೆಟ್ ಕೊಟ್ಟು ಕಳಿಸ್ತೀನಿ ಅಂತಿದ್ದೀರಾ?
ಹ್ಞೂ, ಮತ್ತೆ ಏನಾಗೈತೆ ಅಂದರೆ ಇಲ್ಲಿ ಯಾರೋ ತುಂಬ ಜನ ನಮ್ಮ ಮನೆಗೆ ಎಳ್ಳು ಬೀರಕ್ಕೆ ಬಂದವ್ರೆ. ಅದರಲ್ಲಿ ಯಾವುದೋ ಒಂದು ಪ್ಯಾಕೆಟಲ್ಲಿ ನಮ್ಮ ಚಿಕ್ಕಮ್ಮ 66 ವರ್ಷ,
ಹಾಂ, 66 ವರ್ಷ ಹೇಳಿ. ಹಾಂ, ಆಯಿತು.
ಇದು ಎಳ್ಳು ತಿನ್ಬಿಟ್ಟು ಯಾವುದ್ರಲ್ಲೋ ಕಲ್ಲು ಸಿಗಾಕೊಂಬಿಟ್ಟು ಇಲ್ಲಿ ಅಲ್ಲೇ ಮುರಿದೋಗೈತೆ.
ಅಲ್ಲೇ ಮುರಿದೋಗೈತಾ? ಅದಕ್ಕೆ ಏನು ಮಾಡೋದು ಸರ್? ನನಗೆ ಹೇಳಿದ್ರೆ ನೀವು, ನನ್ನ ಹೆಸ್ರು ಹೆಂಗೆ ಸಿಕ್ತು ನಿಮಗೆ?
ನಿಮ್ಗೆ ಹೇಳಿದ್ರೆ ಅಂದರೆ ಅಯ್ಯೋ ದೇವ್ರೆ, ನಿಮ್ಗೇನೋ ತಲೆ ಸರಿ ಇಲ್ವೇನೋ?
ಅಯ್ಯೋ ದೇವರೇ ಅಲ್ಲ ಸರ್, ಯಾವ ಹುಡುಗಿ ಕೈಲಿ ಎಳ್ಳು ಪ್ಯಾಕೆಟ್ ಕೊಟ್ಟು ಕಳಿಸ್ತಿದ್ದೀರಾ?
ಪುಷ್ಪ ಅಂತ ಅಂದ್ಬಿಟ್ಟು ಹೇಳಲಿಲ್ವಾ? ಈಗ ನನಗೆ ಯಾವ ಮನೆಯವ್ರು ಈ ಥರ ಮಾಡಿರೋದು ಅಂತ ಬೇಕು.
ಹಾಂ
ನಮ್ಮನೇನೇ ಇದು ಮಾಡ್ಕೊಂಡು ಪಾಯಿಂಟ್ ಮಾಡ್ಕೊಂಡು ಮಾಡಿರೋದು ಬೇಕು ಬೇಕು ಅಂತಾನೆ.
ಹಾಂ ಹಾಂ
ಇವಾಗ ಅಲ್ಲಿ ಬಿದ್ದೋದ್ರೆ ಆ ವಯಸ್ಸಲ್ಲಿ ಪುನಃ ಅಲ್ಲಿ ಬರ್ತದೆ ಅವ್ರೆ.
ಹಾಂ ಬರಲ್ಲ, ನಾವೇನು ಮಾಡೋದು ಸರ್ ಅದಕ್ಕೆ? ಅವ್ರು ತಿಂದು ಅವ್ರು ಅಲ್ಲಿ ಮುರಿದು ಹೋದ್ರೆ ನಾನೇನು ಮಾಡಲಿ?
ಅಯ್ಯೋ ನಿಮ್ಮ ಬಾಯ್, ನೀವು ಕೊಡೋರ್ನೇ ನೆಟ್ಟು ಕೊಡಬೇಕಲ್ವಾ ಕರೆಕ್ಟಾಗಿ?
ಇದೇನು ಬಾಯಿಗೆ ಇಟ್ಟಾಕ ಹಂಗೆ ಹಿಂಗೆ ಅಂತಿದ್ದೀರಾ, ಯಾರು ಅಂತ ಗೊತ್ತಾಯ್ತಿಲ್ಲ ನನಗೆ.
ಅಲ್ಲ ಇವರೇ ಸೋಸ್ಬಿಟ್ಟು ಚೆನ್ನಾಗಿ ನೀಟಾಗಿ ಇದು ಮಾಡ್ಬಿಟ್ಟು ಕೊಡಬೇಕು ತಾನೇ ನೀವು ಎಳ್ಳು ಬೀರೋರು.
ಅಯ್ಯೋ, ನಮಗೆ ನಾವು ಯಾರಿಗೂ ಕೊಟ್ಟಿಲ್ಲ ಸರ್ ವಯಸ್ಸಾದವ್ರಿಗೆ.
ಓ, ಇವಾಗ ಈ ಥರ
ನಾವು ಯಾರಿಗೂ ಕೊಟ್ಟಿಲ್ಲ ಸರ್. ನಮ್ಮ ಮನೆಗೆ ವಯಸ್ಸಾದವ್ರು ಯಾರೂ ಇಲ್ಲ. ನಮ್ಮ ಹುಡುಗಿರ ಅತ್ತೆ ಅವರೇ, ಅವ್ರು ತಿನ್ನಲ್ಲ ಬಿಡಿ. ನಮ್ಮ ಮನೆಯವ್ರು ಕೇಳ್ತೀನಿ ರೀ, ನನ್ಗೆ ಯಾರೂ ಪರಿಚಯ ಇಲ್ಲ ಸರ್. ಬ್ಯಾಂಕಲ್ಲಿ ಮೇಡಮ್ ಅವ್ರು ಮಾಡ್ತಾರೆ, ಇಲ್ಲ ಅಂದರೆ ದುಡ್ಡು ಕಟ್ಟಿಲ್ಲ ಅಂದರೆ ಆಕ್ಸಿಜನ್ ಬ್ಯಾಂಕಲ್ಲಿ ಜೆಂಟ್ಸ್ ಮಾಡ್ತಾರೆ.
ರೀ, ನಿಮ್ಗೇನಾದ್ರು ದುಡ್ಡನ್ ಭೂತ ಹಿಡಿದ್ಬಿಟ್ಟೈತಾ ಏನಾದ್ರು? ಬರೀ ಬ್ಯಾಂಕು ಬ್ಯಾಂಕು ಬ್ಯಾಂಕೇ ಹೋಯ್ತಿರಲ್ಲ, ಬ್ಯಾಂಕ್ ಅವನು ಅಂತ.
ಸರ್ ನೀವೇ ಅಲ್ವಾ ಹೇಳಿದ್ದು ಸರ್ ಬ್ಯಾಂಕಲ್ಲಿಂದ ಫೋನ್ ಮಾಡಿದ್ದೀನಿ ಅಂತ?
ನಿಮ್ಗೆ ಯಾವ ಕಿವಿಗೆ ಇಟ್ಕೊಂಡಿದ್ದೀರಾ ಫೋನು? ನಿಮ್ಮ ಕಿವಿ ಕೇಳಿಸಲ್ವಾ ತೋಟ ದೂರನಾ?
ಇಲ್ಲ ಸರ್, ಬಲಗಡೆ ಇಟ್ಕೊಂಡಿದ್ದೀವಿ. ನೀವು ಯಾರು ಅಂತ ಹೇಳಿ, ನಿಮ್ಮ ಹೆಸರು ನನಗೆ ಗೊತ್ತಿಲ್ವಲ್ಲ, ಸುಮ್ಮನೆ ತಲೆ ತಿಂತಾ ಇದ್ದೀರಾ.
ಮತ್ತೆ
ಅದು ಯಾರು ಹೇಳಿದ್ದು ಹೆಸ್ರನ್ನ ಮಾಡಿ ಫೋನ್ನ, ಸುಮ್ಮನೆ ನಂಗೆ ತಲೆ.
ನೋಡಿ, ಮತ್ತೆ ಬೇಡ ಬನ್ನಿ.
ಹಲೋ, ಹಾಂ ಹೇಳಿ ಸರ್.
ಹಲೋ, ಅಲ್ಲ, ನೀವು ಲೀಲಾವತಿ ಅಂತ ಪಿಕ್ಚರ್ ಅವ್ರ ಹೆಸರು ಇಟ್ಕೊಂಡು ಯಾಕೆ ಹಿಂಗೆ ಆಡ್ತೀರಾ ನೀವು?
ನೀವು ಹೇಳಿ ಯಾರು ಅಂತ, ಸುಮ್ಮನೆ ತಲೆ ಕೆಡಿಸ್ಬೇಡಿ ನನಗೆ.
ಯಾಕೆ
ನಾನು ಇದಾಗೆ ಮಾತಾಡ್ತಾ ಇದ್ದೀನಿ.
ಹ್ಞೂ,
ಹಾಂ, ಶಾಂತವಾಗಿ ಮಾತಾಡ್ತೀನಿ, ಸ್ವಲ್ಪ ಮಾತಾಡಿ, ಅದು ಯಾರು ಅಂತ ಹೇಳಿ ನೀವು.
ಈಗ ನಿರ್ಮಲಂಗೆ
ಹಾಂ,
ಚಿಕ್ಕದಾಗಿ ನಿಮ್ಮೆ ಅಂತಾರೆ.
ನಿರ್ಮಲನ್ಗೆ ನಮ್ಮ ಮಗಳ ಹೆಸರು ನಿರ್ಮಲ ಸರ್.
ಹಾಂ ಹಾಂ,
ಯಾರು ಅಂತ ವಾಯ್ಸ್ ಗೊತ್ತಾ ನೋಡಿದ್ದೀನಿ, ಕಂಡುಹಿಡಿಯೋಕ್ಕಾಯ್ತಾ ಇಲ್ಲ ಅಷ್ಟೇ.
ಹೌದಾ,
ನಮ್ಮ ಮಗಳೇನೆ ಅವರು. ನಿಮ್ಮಿ ಅಂದರೆ ನಿರ್ಮಲ, ಅವಳ ಹೆಸರು ನಿಮ್ಮಿ ಅಲ್ವಲ್ಲ?
ಗೊತ್ತಾಯ್ತು. ಈಗ ನಿರ್ಮಲ ಅಂತ ಹೆಸರು ಇಟ್ಕೊಂಡವ್ರಿಗೆ ನಿಮ್ಮಿ ಅಂತಾರೆ, ಶಾರ್ಟ್ ಆ್ಯಂಡ್ ಸ್ವೀಟಾಗಿ.
ಹ್ಞೂ ಹ್ಞೂ, ಅಲ್ಲ ಗೊತ್ತಾಯ್ತು.
ಕಮಲ ಅಂತ ಹೆಸರು ಇಟ್ಕೊಂಡವ್ರಿಗೆ ಕಮ್ಮಿ ಅಂತಾರೆ.
ಓಹೋ, ಕಮಲ ಅಂತ ಹೆಸರು ಇಟ್ಕೊಂಡಿದ್ರೆ ಕಮ್ಮಿ ಅಂತಾರೆ.
ಮತ್ತೆ ಏನು ಕಮ್ಮಿ ಆಗಿರ್ತದೆ ಅವ್ರಿಗೆ ಅಂತ? ಹಾಂ,
ನೀವು ಯಾರು ಅಂತ ಹೇಳಿ. ಎಲ್ಲೋ ನನ್ನ ವಾಯ್ಸ್ ಎಲ್ಲೋ ಮಾತಾಡ್ದಂಗೆ ಗೊತ್ತಾಗೈತೆ ನನಗೆ, ಆದ್ರೆ ಯಾರು ಅಂತ ಗೊತ್ತಾಯ್ತಿಲ್ಲ.
ಮತ್ತೆ ಯಾಕೆ ಬ್ಯಾಂಕ್ ಅವರು ಅವ್ರು ಇವರು ಅಂತೀರಿ?
ಅಯ್ಯೋ, ನಾನು ಬ್ಯಾಂಕಲ್ಲಿ ಸರ್, ನಾವು ಲೋನ್ ತಗೊಂಡಿದ್ದೀವಲ್ಲ, ಅವ್ರೇನು ಅಂದ್ಬಿಟ್ಟು ಕೇಳಿದೆ ನಾನು ಅಷ್ಟೇನೆ.
ಹಾಂ, ಕಟ್ಟಿಲ್ವಾ?
ನೀವು ಬ್ಯಾಂಕವ್ರಲ್ವಾ?
ದುಡ್ಡು ಕಟ್ಟಿಲ್ವಾ?
ದುಡ್ಡು ಕಟ್ತಾ ಇದೀವಿ ಸರ್, ನಾವು ಆ ಥರ ಎಲ್ಲ ಮಾಡಲ್ಲ.
ಮತ್ತೆ ಯಾಕೆ ಹೆದರ್ಕತ್ತೀರಾ ನೀವು?
ನಮ್ಗೇನು ಭಯ ಇಲ್ಲ. ಎಲ್ಲಿ ಯಾಕೆ ಕೊಟ್ಕೊಳ್ಳ ಸರ್ ಬ್ಯಾಂಕವರು ಅಂತ ಭಯ ಆಯಿತು.
ಓಹೋ ಹೋ ಹೋ, ಬ್ಯಾಂಕು ಅಂದ್ರೆ ಭಯ.
ಎಲ್ಲೇ ಇವಾಗೆಲ್ಲ ಸರ್ ಒಂಥರ ನಂಬಕ್ಕಾಗಲ್ವಲ್ಲ ಜನನ, ಏನೇನೋ ರೀತಿಲಿ ಹೇಳ್ತಾರಲ್ವ, ಅದಕ್ಕೆ ಭಯ ನಮಗೆ.
ಹ್ಞೂ, Correct correct.
ಹಾಂ, ನಾವು ಬೆಳಗ್ಗೆಯಿಂದ ಸಾಯಂಕಾಲ ಮನೆಗೆ ಇರ್ತೀವಿ ಸರ್, ನಾವೆಲ್ಲೂ ಹೋಗಲ್ಲ.
ಹೋಗ್ಬಿಡಿ ಹೋಗ್ಬಿಡಿ, ಮಕ್ಳು ಕಳ್ರು ಅವರೇ ಹೊರಗಡೆ ತುಂಬ.
ಅಯ್ಯೋ, ನಮ್ಮನ್ನ ಯಾಕೆ ಸರ್ ಹಿಡ್ಕೊಂಡು ಹೋಗ್ತಾರೆ ವಯಸ್ಸಾದವ್ರನ್ನೆಲ್ಲ?
ವಯಸ್ಸಾಗೈತಾ ನಿಮಗೆ?
ಹಾಂ, 59 ವಯಸ್ಸು ಸರ್ ನಮಗೆ.
ಅಯ್ಯೋ ಶಿವನೇ, ಹೇಳ್ಬಿಟ್ರ ವಯಸ್ಸು?
ಏನು ಹೆಸ್ರೇ ವಯಸ್ಸು ಹೇಳಿದ್ರೆ ಏನು ತಪ್ಪೇನಿಲ್ಲ ತಗೊಳ್ಳಿ.
ಮತ್ತೆ ಹೇಳ್ತಾರಲ್ಲ ಅದೇನೋ ಗಂಡಸರು ಸಂಬಳ ಹೇಳ್ಬಾರ್ದು, ಹೆಂಗಸರು ವಯಸ್ಸು ಹೇಳ್ಬಾರ್ದು ಅಂತ.
ಏನೋ ಸರ್ ಗೊತ್ತಿಲ್ಲ, ನೀವು ಯಾರು ಅಂತ ಹೇಳಿ ಸರ್ ಸುಮ್ಮನೆ.
ಸುಮ್ಮನೆ ಅಲ್ಲ, ನಿಜವಾಗ್ಲೂ ಹೇಳ್ತೀನಿ ಅಮ್ಮ, ನಿಮ್ಮ ಜೊತೆ ಮಾತಾಡ್ತಿರೋದು RJ sunil ಅಂತ ನನ್ನ ಹೆಸರು.
ಅಯ್ಯೋ ಸಾರಿ ಸರ್,
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
thank you thank you.
ನಿಮ್ಮ ಮಗಳು ನಿಮ್ಮ
ಗೊತ್ತಾಯಿಲ್ಲ, ನಾನು ಏನು ಅಷ್ಟೇನು ಇದು ಮಾಡಲ್ಲ ಸರ್. ಏನೋ ತುಂಬ ಕೋಪದಲ್ಲಿದ್ದರೆ ಬೈಸ್ಕೊಂತಾರೆ ಅಷ್ಟೇ, ನನಗೇನು ಅಷ್ಟು ಶಾಂತವಾಗೇ ಮಾತಾಡಿದೆ ಸರ್, ನಾನೇನು ಅಂದಿಲ್ಲ.
ಓಕೆ ಓಕೆ, ನಿಮ್ಮ ಮಗಳೇ ನಿಮ್ಮ ನಂಬರ್ ಕಳಿಸಿದ್ರು.
ಹಾಂ,
ಯಾವ ಊರು ನಿಮ್ಮದು?
ನಮ್ಮದು ಸರ್, ನಮ್ಮ ತಾಯಿ ಮನೆ ಮಾಗಡಿ ಹತ್ರ ಗುಡೇಮಾರನಹಳ್ಳಿ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.